ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನೋಡಿ, ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದು ಏಳು ಗಂಟೆ ಅಷ್ಟೊತ್ತಿಗೆ ಕೆಲಸ ಎಲ್ಲ ಮಾಡಿಕೊಂಡೆ. ಅಂದರೆ ನನ್ನ ಮಗ ಈ ನಡುವೆ ಯಾಕೋ ಏಳು ಗಂಟೆಗೆ ಎದ್ದೊಳ್ತಿದ್ದಾನೆ. ಅದಕ್ಕೋಸ್ಕರ ಅಂದರೆ ಇಲ್ಲೇನು ಜಾಸ್ತಿ ಏನು ಕೆಲಸ ಇರಲ್ಲ ಈ ಪಿ ಜಿಯಲ್ಲಿ. ಅಂದರೆ ಹೊಸ್ದಾಗಲ್ವ ಮಾಡಿರೋದು, ಇನ್ನೂ ಯಾರೂ ಹುಡುಗಿಯರೇನು ಬಂದಿಲ್ಲ. ಬಂದರೆ ಇಲ್ಲೇ ಅಡುಗೆ ಮಾಡ್ತೀವಿ ನಾವು. ಅಂದರೆ ಇನ್ನೂ ಯಾರೂ ಬಂದಿಲ್ಲ ಅಂತ ಅಲ್ಲಿಗೆ ಹೋಗ್ತೀವಿ, ಆ ಕಡೆ ಮತ್ತೆ ಪಿ ಜಿ ಹತ್ರ. ಇಲ್ಲೇನು ಅಷ್ಟೊಂದೇನು ಕೆಲಸ ಇರಲ್ಲ. ಅಂದರೆ ಬೆಳಗ್ಗೆ ಎದ್ದು ಕಸ ಹೊಡೆದ್ಬಿಟ್ಟು ಬಾಗ್ಲಿಗಾದರೂ ನೀರು ಹಾಕ್ಬೇಕಲ್ವ, ಸೊ ಅದಕ್ಕೆ ಬ ಕಸ ಎಲ್ಲ ಹೊಡೆದ್ಬಿಟ್ಟು ಬಾಗ್ಲಿಗೆ ನೀರು ಹಾಕಿ ನಾನು ಫ್ರೆಶ್ ಅಪ್ ಆದೆ. ಅಷ್ಟೊತ್ತಿಗೆ ನನ್ನ ಮಗನೂ ಎದ್ದ. ಅವನ ಹತ್ರ ಒಂದು ಸ್ವಲ್ಪ ಕುತ್ಕೊಂಡು ಆಟ ಆಡ್ತಾಯಿದ್ದೆ. ಅವರಪ್ಪ ಮಾರ್ಕೆಟ್ಗೆ ಹೋಗ್ಬೇಕಂತ ಬೆಳಗ್ಗೆನೇ ಹೋಗಿತ್ತು, ಆರು ಗಂಟೆಗೆ ಹೋಗಿತ್ತು ಅವರಪ್ಪ. ಯಾಕೋ ಈ ನಡುವೆ ನನ್ನ ಮಗ ನಿದ್ದೆನೇ ಮಾಡ್ತಾಯಿಲ್ಲ, ಏಳು ಗಂಟೆಗೆ ಎದ್ಬಿಡ್ತಾನೆ. ಇಲ್ಲಿ ನೈಟು ಅಷ್ಟೇ ಇಷ್ಟೊತ್ತಾದರೂ ಮಲ್ಗೋದೇ ಇಲ್ಲ, ಆಟ ಆಡ್ತಾನೆ ಇರ್ತಾನೆ, ಬರೇ ಆಟನೇ ಅವನದಂತೂ. ಅವ್ನು ಇವಾಗೆಲ್ಲ ಹುಟ್ದಾಗಿಂದನೂ ಜಾಸ್ತಿ ಯಾವತ್ತೂ ನಿದ್ದೆ ಮಾಡಿಲ್ಲ. ಒಂದೆರಡು ಅವರ್ ಒಂದೆರಡು ಅವರ್ ಮಾಡಿದ್ರೆ ಜಾಸ್ತಿ ಅಷ್ಟೇ. ಹಗ್ಲೊತ್ನಾಗಂತೂ ಫುಲ್ ನಿದ್ದೆನೇ ಮಾಡ್ತಿರಲ್ಲ. ಈ ನಡುವೆ ಹಂಗೆ ಹಗ್ಲೊತ್ನಾಗ ಮಲಗ್ತಾನೆ. ನೈಟ್ ಹೊತ್ತು ಪರವಾಗಿಲ್ಲ ಮಲಗ್ತಾನೆ. ಈ ವಾರದಿಂದ ಯಾಕೋ ನೈಟು ಜಾಸ್ತಿ ಹೊತ್ತು ಮಲಗ್ದಂಗೆ ಆಗೋನೆ, ಬೆಳಗ್ಗೆನೂ ಬೇಗ ಎದ್ದೊಳ್ತಿದ್ದಾನೆ. ಬರೇ ಆಟ ಆಡ್ತಾನೆ ಇರ್ತಾನೆ ಯಾವಾಗೂ. ನೋಡಿ, ಅವನ ಹತ್ರ ಮ ಆಟ ಆಡ್ಕೊಂಡು ಕುತ್ಕೊಂಡಿದ್ದೆ. ನೋಡಿ, ನನ್ನ ಮಗಂಗೆ ಎಂಟು ತಿಂಗಳು ಕುತ್ಕೊತಾನೆ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಹಂಗೆ ಕುತ್ಕೊತಾನೆ. ಜಾಸ್ತಿ ಹೊತ್ತು ಕುತ್ಕೊಳಕ್ಕಾಗಲ್ಲ, ಹಂಗೆ ಬೇಗ ಬಿದ್ದುಬಿಡ್ತಾನೆ. ಒಂದು ಅರ್ಧ ಗಂಟೆ ಅಷ್ಟು ಕುತ್ಕೊತಾನೆ. ನೋಡಿ, ಅವನ ಹತ್ರ ಕುಂಡ್ರಿಸ್ಕೊಂಡು ಮಾತಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಅವರಪ್ಪ ಬಂತು. ನೋಡಿ, ಅವರಪ್ಪ ಬಂದಿದ ತಕ್ಷಣ, ಅಂದರೆ ಇವಾಗ ಅವರಪ್ಪ ಬಂದಿದ ತಕ್ಷಣ ಗಾಡಿಯಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ ಅವ್ನಿಗೆ ಸಖತ್ ಖುಷಿ. ಅದು ಏನು ಖುಷಿನೋ ಏನೋ ಗೊತ್ತಿಲ್ಲ, ಗಾಡಿಯಲ್ಲಿ ಹೋಗಬೇಕು ಅಂತ. ಆ ಕಡೆ ಪಿ ಜಿ ಹತ್ರ ಕರ್ಕೊಂಡು ಹೋಗುತ್ತೆ ಅಂತ ನಗ್ತಾ ಇದ್ದಾನೆ ಅವರಪ್ಪ. ನೋಡಿ, ಅವರಪ್ಪ ಅಷ್ಟೇ ಹೆಲ್ಮೆಟ್ ತೊಗೊಂಡಿದ್ದ ತಕ್ಷಣ ಅಷ್ಟೇ ಸ್ಮೈಲ್ ಮಾಡ್ತಿರ್ತಾನೆ, ಸುಮ್ಮನೆ ಗಾಡಿಯಲ್ಲಿ ಹೋಗ್ಬೋದು ಅಂತ. ಅಷ್ಟಿಷ್ಟ ಗಾಡಿಯಲ್ಲಿ ಹೋಗೋಕೆ ಅವನಿಗೆ. ಅಂದರೆ ಅವನಿಗೆ ಅಭ್ಯಾಸ ಆಗಿಬಿಟ್ಟೈತೆ. ಹೀಗೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಆ ಕಡೆ ಪಿ ಜಿಯಿಂದ ಈ ಕಡೆ ಪಿ ಜಿಗೆ ಅಡ್ಡಾಡ್ಬಿಟ್ಟು ಅಭ್ಯಾಸ ಆಗಿಬಿಟ್ಟೈತೆ. ನೋಡಿ, ಈ ಕಡೆ ಪಿ ಜಿ ಹತ್ರ ಬಂದು ಮಾರ್ಕೆಟ್ಗೆ ಹೋಗಿದ್ರಲ್ವ, ಅದಕ್ಕೆ ಅವರೆಲ್ಲ ಸೊಪ್ಪು ಸೋಸ್ಕೊಂತ ಕುತ್ಕೊಂತಿ ಕುತ್ಕೊಂಡಿದ್ರು. ನಾವು ಹೋದ್ಮೇಲೆ ಟಿಫನ್ ಮಾಡೋಣ ಅಂತ ಸೊಪ್ಪೆಲ್ಲ ಸೈಡಿಗೆ ಎತ್ತಿಟ್ಬಿಟ್ಟು ಟಿಫನ್ ಮಾಡೋಕ್ಕೆ ಟೊಮೊಟೊ ಬಾತ್ ಮಾಡಿದ್ರು ಇವತ್ತು. ಅದಕ್ಕೆ ನಮ್ಮ ಮಾಮ ಬೋಂಡ ಹಾಕ್ರಿ, ಅದಕ್ಕೆ ಬಜ್ಜಿ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು ಅಂತ, ಅದಕ್ಕೋಸ್ಕರ ಬೋಂಡ ಹಾಕೋಣ ಅಂತ ಎಲ್ಲ ಹಿಟ್ಟು ಕಲಿಸ್ಕೊಟ್ಟೆ. ನಮ್ಮ ಮನೆಯವ್ರು ಹಾಕ್ತಾಯಿದ್ರು. ನೋಡಿ, ನಮ್ಮ ಮನೆಯವ್ರು ಹಾಕ್ತಾಯಿದ್ರು. ಸ್ವಲ್ಪ ಆಗಿ ಹಾಕಿದ್ದಾದಮೇಲೆ ನಮ್ಮ ಮಾಮಂಗೆ ಟಿಫನ್ ಹಾಕ್ಕೊಟ್ಟು, ನಮ್ಮ ಅತ್ತೆಗೂ ಟಿಫನ್ ಹಾಕ್ಕೊಟ್ಟು ಅವ್ರು ತಿಂತಾಯಿದ್ರು. ಮತ್ತು ಅವ್ರು ತಿಂದಿದ್ದಾದ್ಮೇಲೆ ನಾವು ತಿಂದು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕಾಯ್ತು, Massappu. ಅದಕ್ಕೆ ನಾನು ನಮ್ಮ ಮನೆಯವರೆಲ್ಲ ಮಸ್ಸೊಪ್ಪಿಗೆ ರೆಡಿ ಮಾಡ್ಕೊತಾ ಇದ್ವಿ. ಅಷ್ಟು ನಮ್ಮ ಮಾಮನೂ ನಮ್ಮ ಅತ್ತೆ ಮೊಮ್ಮಗನ ಆಡಿಸ್ಕೊಂತ ಹೊರಗಡೆ ಕುತ್ಕೊಂಡಿದ್ರು ಅವರು. ನಾನು ಮಸ್ಸೊಪ್ಪಿಗೆ ಸ್ವಲ್ಪ ಜಾಸ್ತಿ ಬೇಳೆನೂ ಟೊಮೊಟೊ ಜಾಸ್ತಿ ಹಾಕ್ತೀನಿ ನಾನು, ಸೊಪ್ಪು ಕಡಿಮೆ ಹಾಕ್ತೀನಿ ನಾನು. ನೋಡಿ, ಇವತ್ತು ಚಪಾತಿ ನಮ್ಮ ಪಿ ಜಿಯಲ್ಲಿ, ಅದಕ್ಕೋಸ್ಕರ ಒಂದು ಕುಕ್ಕರ್ ಮಾಡಿದ್ರೆ ಹಿಂಗೆ ಹತ್ತು ಲೀಟ್ರ್ ಕುಕ್ಕರ್ ಒಂದು ಮಾಡಿದ್ರೆ ಸಾಕು. ಒಂದು ಜಾಸ್ತಿ ಏನು ತಿನ್ನಲ್ಲ, ಜಾಸ್ತಿ ಏನು ತಿನ್ನಲ್ಲ Massappu. ಅಂದರೆ ಮಧ್ಯಾಹ್ನ ನೈಟು ಪಲ್ಯ ಮಾಡ್ತೀವಲ್ವ, ಅದಕ್ಕೋಸ್ಕರ ಪಲ್ಯದಾಗೆ ತಿಂತಾರೆ, ಮಧ್ಯಾಹ್ನ ಅಷ್ಟೊಂದು ತಿನ್ನಲ್ಲ. ನೋಡಿ, ಮಸ್ಸೊಪ್ಪಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಮಸ್ಸೊಪ್ಪಿಗಿಟ್ಟೆ. ನೋಡಿ, ಮಾರ್ಕೆಟ್ಗೆ ಹೋಗಿದ್ರಲ್ವ, ಅದಕ್ಕೆ ತರಕಾರಿ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡಬೇಕಾಯ್ತು, ಒಣಗೋಗ್ಬಿಡುತ್ತೆ ಅಂತ. ನೋಡಿ, ಹಿಂಗೆ ತರಕಾರಿ ಎಲ್ಲ ಅಂದರೆ ಎರಡು ಚೀಲ ತೊಗೊಂಡೋಗಿರ್ತಾರೆ, ಎರಡು ಚೀಲದಲ್ಲೂ ತುಂಬ ತರ್ತಾರೆ ತರಕಾರಿನ. ತರಕಾರಿ ಎಲ್ಲ ಸಪ್ರೇಟ್ ಮಾಡಿಕ್ಕಣ ಅಂತ ಸಪ್ರೇಟ್ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ತರಕಾರಿನೂ ತರ್ತಾರೆ.
ನೋಡಿ, ಎಲ್ಲ ತರಕಾರಿನೂ ಅಂದರೆ ಒಂದು ಎರಡೆರಡು ತೂಕ ತರ್ತಾರೆ. ಅಂದರೆ ಟೊಮೊಟೊ ಮಾತ್ರ ಜಾಸ್ತಿ ತರ್ತಾರೆ, ಯಾಕಂದರೆ ಟೊಮೊಟೊ ಈರುಳ್ಳಿ ಅಂದರೆ ಇರಲೇಬೇಕು, ಟೊಮೊಟೊ ಅಂದರೆ ಜಾಸ್ತಿ ಖರ್ಚಾಗ್ಬಿಡ್ತವೆ ಅಂತ. ನೋಡಿ, ನಾನೆಲ್ಲ ತರಕಾರಿ ಎಲ್ಲ ಸಪ್ರೇಟ್ ಮಾಡ್ತಾಯಿದ್ದೆ. ನಮ್ಮ ಮನೆಯವರೆಲ್ಲ ಟೊಮೊಟೊ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಡ್ತಾಯಿದ್ರು. ನಾನು ತರಕಾರಿ ಎಲ್ಲ ಸಪ್ರೇಟ್ ಮಾಡಿ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೀವಿ. ನೋಡಿ, ಏನೇನು ತರಕಾರಿ ತಂದಿರ ಅಂತ ತೋರಿಸ್ ತರಕಾರಿ ಎಲ್ಲ ಸಪ್ರೇಟ್ ಮಾಡಿಟ್ಟೆ, ಏನೇನು ತಂದಿರ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇಷ್ಟು ತರಕಾರಿ ತಂದರೆ ಎಲ್ಲ ಎರಡೆರಡು ತೂಕ ತೊಗೊಬರ್ತಾರೆ, ಟೊಮೊಟೊ ಮಾತ್ರ ಜಾಸ್ತಿ ತೊಗೊಬರ್ತಾರೆ. ನೋಡಿ, ಎಲ್ಲನೂ ತರಕಾರಿ ತಂದರೆ ಆಲ್ಮೋಸ್ಟು. ಅಂದರೆ ಬೀಟ್ರೋಟ್ ಮಾತ್ರ ತಂದಿಲ್ಲ. ನೋಡಿ, ಸೊಪ್ಪು ಎಲ್ಲ ತಂದವ್ರೆ. ಕೊತ್ತಂಬರಿ ಸೊಪ್ಪು, ಪುದೀನ, ಮೆಂತ್ಯ ಸೊಪ್ಪು, ಪಲ್ಕಲ್ ಸೊಪ್ಪು ಎಲ್ಲನೂ ಸೊಪ್ಪು ತಗೊಬರ್ತಾರೆ. ಅಂದರೆ ಪಿ ಜಿಗೆ ಅಂದರೆ ನಾವೆಲ್ಲ ಥರನೂ ಅಡುಗೆ ಮಾಡ್ತೀವಿ, ಇದೇ ಥರ ಅಂತ ಏನಿಲ್ಲ. ಅಂದರೆ ಕೆಲವು ಪಿ ಜಿಯಲ್ಲಿ ಇದೇ ಥರ ಅಂತ ಮಾಡ್ತಾರೆ, ನಾವೆಲ್ಲ ಥರನೂ ಎಲ್ಲ ತರಕಾರಿನೂ ಹಾಕಿ ಮಾಡ್ತೀವಿ. ತರಕಾರಿ ಎಲ್ಲ ಜೋಡಿಸಿದ ಮೇಲೆ ನಮ್ಮ ಮಗಂಗೆ ಸರಿ ಮಾಡಿಕೊಟ್ಟೆ. ಅಷ್ಟು ಸರಿ ತಿನ್ನಿಸಿ ಬರೋಷ್ಟೊತ್ತಿಗೆ ನಮ್ಮ ಮನೆಯವರೆಲ್ಲ ಮಸ್ಸೊಪ್ಪೆಲ್ಲ ತೆಗೆದ್ಬಿಟ್ಟು ಒಗ್ಗರಣೆ ಹಾಕಿ ಒಗ್ಗರಣೆ ಹಾಕೋಣ ಅಂತ ಇಡ್ತಿದ್ರು ಮಸದ್ಬಿಟ್ಟು. ನೋಡಿ, ತರಕಾರಿ ಎಲ್ಲ ತುಂಬಿಟ್ಟಿದ್ರು ನಮ್ಮ ಮನೆಯವರೇ. ನಾನು ಸರಿ ತಿನ್ಸೋಕೆ ಹೋದ್ನಲ್ಲ, ಅದಕ್ಕೆ ನೋಡು ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರಿಗೆ ಆ ಕಡೆ ಬಾಯ್ಸ್ ಪಿ ಜಿಗೆಲ್ಲ ಊಟ ತುಂಬಿಕೊಟ್ಬಿಟ್ಟು ಪಾತ್ರೆ ಇದ್ವು, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಂದರೆ ನಾನು ಮುದ್ದೆ ಮಾಡ್ಕೊತಾ ಇದ್ದೆ. ಒಂದು ಮುದ್ದೆ ನಾನು ಮಾತ್ರೆ ನುಂಗ್ಬೇಕಾಯ್ತು, ನನಗೆ ಹಂಗೆ ಮಾತ್ರೆ ನುಂಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಮುದ್ದೆ ಮಾಡಿಕೊಂಡು ಮಾತ್ರೆ ನುಂಗಿದೆ. ನೋಡಿ, ಹೊರಗಡೆ ನಮ್ಮ ಅತ್ತೆನೂ ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋದ್ವಲ್ಲ, ಅಲ್ಲಿ ಸ್ವಲ್ಪ ಅಲಸಂದೆಕಾಯಿನೂ ಅವರೆಕಾಯಿ ತಂದಿದ್ರು. ಅವನ್ನೆಲ್ಲ ಸುಲಿತಾ ಕುತ್ಕೊಂಡಿದ್ರು. ಅಂದರೆ ಇವಾಗೆ ಸುಲಿದ್ರೆ ಅಂದರೆ ಹುಳ ಇರ್ತಾವಲ್ವ, ಒಳಗಡೆ ಹಾಕೋಣಕ್ಕಾಗಲ್ಲ, ಅದಕ್ಕೆ ಇವಾಗೆ ಸುಲಿದು ಬಿಡ್ತೀವಿ. ಅದಕ್ಕೆ ಅವ್ರಿಗೊಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಟೀ ಮಾಡ್ಕೊಂಡೋಗಿ ಕೊಡೋಣ ಅಂತ ಮಾಡ್ತಾಯಿದ್ದೆ. ನೋಡಿ, ಟೀಗೆ ಇಟ್ಟಿದ್ದೆ. ಅಂದರೆ ನಮ್ಮ ಮನೇಲಿ ಟೀ ಎಲ್ಲರೂ ಜಾಸ್ತಿ ಕುಡಿತಾರೆ, ಒಂದು ಮೂರು ನಾಲ್ಕು ಟೈಮ್ ಆದರೂ ಟೀ ಕುಡಿತಾರೆ ಎಲ್ರೂ. ನೋಡಿ, ಅವರಿಗೆಲ್ಲ ಟೀ ಮಾಡ್ಕೊಂಡೋಗಿ ಕೊಟ್ಟು ನಾನು ಒಂದು ಸ್ವಲ್ಪ ಸೋಸು ನಾನು ಒಂದು ಸ್ವಲ್ಪ ಸುಲಿಯೋಣ ಅವರೆಕಾಯಿ ಅಂತ ನಾನು ಸುಲಿತಾ ಇದ್ದೆ. ನೋಡಿ, ಅವರೆಕಾಯಿ ಅಲಸಂದೆಕಾಯಿ ಎಲ್ಲ ಸುಳಿಯೋ ಅಷ್ಟೊತ್ತಿಗೆ ಐದು ಗಂಟೆ ಆಯಿತು. ಇನ್ನು ಸಾಯಂಕಾಲ ಪಲ್ಯ ಮಾಡಬೇಕು ಚಪಾತಿಗೆ ಅಂತ. ನೋಡಿ, ಪಲ್ಯಕ್ಕೆಲ್ಲ ರೆಡಿ ಮಾಡಿ ಪಲ್ಯಕ್ಕೆ ಇಟ್ಬಿಟ್ಟು ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ ನೀರು. ಮತ್ತು ಪಾತ್ರೆ ಇದ್ವು ಅಂತ ಒಂದು ಸ್ವಲ್ಪ ಅನ್ನಕ್ಕೆ ನೀರಿಟ್ಟಿದ್ನಲ್ಲ, ಅದು ಬಿಸಿ ಆಗೋಷ್ಟಕ್ಕೆ ಪಾತ್ರೆ ಎಲ್ಲ ತೊಳ್ಕೊಬಿಡೋಣ ಅಂತ ಎಲ್ಲ ಪಾತ್ರೆ ತೊಳಿತಾ ಇದ್ದೆ. ಪಾತ್ರೆ ತೊಳೆದಿದ್ದಾಯಿತು. ನಮ್ಮ ಅತ್ತೆ ಬಂದೆಲ್ಲ ಚಪಾತಿಗೆ ಹಿಟ್ಟು ಕಲಿಸ್ಕೊಡ್ತಾಯಿತ್ತು. ನಮ್ಮ ಅತ್ತೆನೇ ಹಿಟ್ಟು ಕಲಸೋದು. ಅಂದರೆ ನಾನು ಸ್ವಲ್ಪ ತೆಳ್ಳಗೆ ಕಲಿಸ್ತೀನಿ, ಇಲ್ಲ ಜಾಸ್ತಿ ಗಟ್ಟಿ ಕಲಿಸ್ಬಿಡ್ತೀನಿ. ಅದಕ್ಕೆ ನಮ್ಮ ಅತ್ತೆನೇ ಹಿಟ್ಟು ಕಲಿಸ್ಕೊಡುತ್ತೆ ಎಷ್ಟು ಬೇಕೋ ಅಷ್ಟು ಅಂತ. ನೋಡಿ, ಈ ಕಡೆ ಅನ್ನನೂ ಆಯಿತು ಅನ್ನನೂ ಆಯಿತು. ಈ ಕಡೆ ಅಂದರೆ ನಮ್ಮ ಮನೆ ನಮ್ಮ ಪಿ ಜಿಯಲ್ಲೇ ಒಬ್ಬ ಅಕ್ಕ ಡಯಟ್ ಮಾಡುತ್ತೆ, ಅದಕ್ಕೆ ಆ ಅಕ್ಕಂಗೆ ಏನು ಬೇಕೋ ಅದು ಡಯಟ್ ಫುಡ್ ಅಕ್ಕನೇ ಮಾಡ್ಕೊಳ್ಳುತ್ತೆ. ನೋಡಿ, ಇವತ್ತು ಟೊಮೊಟೊ ದೋಸೆನೂ ಚಟ್ನಿ ಮಾಡ್ಕೊಂಡಿತ್ತು. ಟೀಗೆ ಇವತ್ತು ಸ್ವಲ್ಪ ಲೇಟಾಗಿತ್ತು, ಅದಕ್ಕೆ ಟೀ ಮಾಡಿಕೊಟ್ಟು ಎಲ್ರಿಗೂ ನಾನು ಟೀ ಕುಡಿದ್ಬಿಟ್ಟು ಚಪಾತಿ ಎಲ್ಲ ಮಾ ಚಪಾತಿ ಎಲ್ಲ ಮಾಡಿದ್ದಾಯಿತು. ನೋಡಿ, ಪಲ್ಯ ಎಷ್ಟು ಚೆನ್ನಾಗೈತೆ ನೋಡಿ. ಚಪಾತಿನೂ ಆದವು. ಒಂದು ಇವತ್ತು ನೂರು ಚಪಾತಿ ಮಾಡಿರೋದು. ಚಪಾತಿ ಮತ್ತು ಅನ್ನ ಸಾಂಬಾರು ಎಲ್ಲ ರೆಡಿ ಆಯಿತು. ಆ ಕಡೆ ಬಾಯ್ಸ್ ಪಿ ಜಿಗೂ ಎಲ್ಲ ತುಂಬಿಕೊಟ್ಟೆ. ತುಂಬಿಕೊಟ್ಬಿಟ್ಟು ಅಂದರೆ ನಾನು boys p g ಹತ್ರ ಹೋಗ್ಬೇಕು ನಾನು ಹೋಗ್ಬೇಕಾಯ್ತು. ಅದಕ್ಕೆ ನಾನು ಹೋಗೋಣ ಅಂತ ಹೊರಟಿದ್ದೆ. ಅಷ್ಟೊತ್ತಿಗೆ zepto ದಲ್ಲಿ ನಾನು ಒಂದು ಸ್ವಲ್ಪ ಆರ್ಡ್ರ್ ಮಾಡಿದ್ದೆ, ಅದು ಬಂತು. ನೋಡಿ, ಏನೇನು ಮಾಡಿದೆ ಅಂತ ತೋರಿಸ್ತೀನಿ. ಅಂದರೆ ಕಡಿಮೆಗೆ ಬಂತು ನನಗೆ. ನೋಡಿ, ಇಷ್ಟೆಲ್ಲ ಮಾಡಿದ್ದೆ. ಇಷ್ಟೆಲ್ಲ ಇಷ್ಟೆಲ್ಲ ಆರ್ಡ್ರ್ ಮಾಡಿದ್ದೆ ನಾನು zepto ದಲ್ಲಿ. ನನಗೆ ಇಷ್ಟೆಲ್ಲ ಎಂಬತ್ತು ರೂಪಾಯಿಗೆ ಸಿಕ್ತು. ಅಂದರೆ ಆಫರ್ ಇರುತ್ತೆ, ಅಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಆಫರ್ ಇರುತ್ತೆ ನೋಡಿ. ನಿಂಬೆಹಣ್ಣು, ಮ್ಯಾಗಿ, ಮೊಟ್ಟೆ, ಜೋಳ ಎಲ್ಲ ಮಾಡಿದ್ದೆ. ಎಲ್ಲ ನನಗೆ ಎಂಬತ್ತು ರೂಪಾಯಲ್ಲೇ ಸಿಕ್ತು, ಬೆಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಈ ಕಡೆ ನಾನು boys p g ಹತ್ರ ಬಂದೆ. ನೋಡಿ, ಇದೇ ನಮ್ಮ boys p g. ಅಂದರೆ ಬಾಯ್ಸ್ ಯಾವಾಗೂ ಕೇಳ್ತಾಯಿದ್ರು ಎತ್ಕೊಬರ್ರಿ ಅಂತ. ನನ್ನ ಮಗು ನೋಡಿರಲಿಲ್ಲ, ಸೊ ಅದಕ್ಕೋಸ್ಕರ ನಾನು ಕರ್ಕೊಬಂದೆ ಇಲ್ಲಿಗೆ. ನೋಡಿ, ಒಳಗಡೆ ಎಲ್ಲ ಎತ್ಕೊಂಡು ಅಡ್ಡಾಡ್ತಾಯಿದ್ರು. ಅವನಿಗೆ ಅವ್ನಿಗೆ ಅಡ್ಡಾಡ್ತಾಯಿದ್ರು ಸುಮ್ಮನೆ ಇರ್ತಾನೆ. ಮತ್ತು ಈ ಕಡೆ ಬಾ ಬಂದುಬಿಟ್ಟು ಊಟ ಮಾಡೋಣ ಅಂತ ಈ ಕಡೆ ಪಿ ಜಿ ಹತ್ರ ಬಂದ್ವಿ. ಅಂದರೆ ನಮ್ಮ ಮಾಮ ಊಟ ಮಾಡಿತ್ತು, ನಾವು ಮಾತ್ರ ಮಾಡಿರಲಿಲ್ಲ. ನಾನು, ನಮ್ಮ ಅತ್ತೆ, ನಮ್ಮ ಮನೆಯವ್ರು ಮಾತ್ರ. ಅದಕ್ಕೆ ನಮ್ಮ ಮಾಮ ನನ್ನ ಮಗನ ಎತ್ಕೊಂಡಿತ್ತು, ಊಟ ಮಾಡೋಣ ಅಂತ ಊಟ ಮಾಡ್ತಿದ್ವಿ. ನೋಡಿ, ನಾನು ಪಲ್ಯ ತಿನ್ನಂಗಿಲ್ಲ ಇವತ್ತು, massappu ಪಲ್ಯ ತಿನ್ನಬೇಕು. ಪಲ್ಯಕ್ಕೆ ಆಲೂಗಡ್ಡೆ ಹಾಕಿದ್ರು, ಸೊ ಅದಕ್ಕೋಸ್ಕರ ತಿನ್ನಂಗಿಲ್ಲ. ನೋಡಿ, ಇವತ್ತು ಊಟ ಮಾಡ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.